ಶಂಕರರು ಅನುಭವಿಗಳು ಆ ಅನುಭವಿಗಳು ಏನು ನಮಗೆ ಹಾದಿ ತೋರಿದರೆ ಕಡೆ ಪಕ್ಷ ನಾವು ಅವರ ಆ ಒಂದು ಜ್ಞಾನದ ವಿಷಯವನ್ನು ಅರಿತು ಆ ಮಾರ್ಗದಲ್ಲಿಯೇ ನಾವು ಕೂಡ ನಡೆದು ಅನುಭವವನ್ನು ಪಡೆದುಕೊಳ್ಳಬೇಕು ಅಂತ ಅನ್ನೋದೇ ಅವರ ಆಶಯವಾಗಿದೆ ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ನುಡಿಯನ್ನು ನಾವು ನೋಡೋಣ അനുഭവിയു നീ നെതഹാദിയൊളകടി മനവനഗി കൊടിരി തടവെനു ഗുരുവേ ആനവരതീ മനോമ സ്മരണവിടദുനടവൻ മഹരസു അനുനയദിനു ಶ್ರೀ ಶಂಕರಾಚಾರ್ಯ ಗುರುವರಗೆ ನಮನ ಶ್ರೀ ಶಂಕರ ನಮನ ಕಡೆ ಪಕ್ಷ ಅವರ ಒಂದು ಅನುಗ್ರಹದಿಂದ ಅನವರತವೂ ಕೂಡ ಅವರು ತೋರಿದ ಅಜ್ಞಾನ ಮಾರ್ಗದ ಹಾದಿಯಲ್ಲಿ ಕಿಂಚಿತ್ತಾದರೂ ನಾವು ದೈನಂದಿನ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಮ್ಮ ಮನಸ್ಸು ಎಷ್ಟೋ ನೆಮ್ಮದಿ ಈ ರೀತಿಯ ನೆಮ್ಮದಿಯ ಮನಸ್ಸೇ ಆ ದಿನದ ಮೋಕ್ಷ ಅಂತ ನಾವು ಹೇಳಬಹುದು ಮೋಕ್ಷ ಅಂದ್ರೆ ಪುನರಾವೃತ್ತಿರಹಿತವಾದ ಜನ್ಮ ಅಂತ ಅನ್ನೋದಿದ್ರು ಕೂಡ ದಿನ ದಿನ ಈ ಒಂದು ಗಡಿಬಿಡಿಯ ಜೀವನದಲ್ಲಿ ಪಿರಿಪಿರಿಯ ಬದುಕಿನಲ್ಲಿ ಕಡೇ ಪಕ್ಷ ನಮ್ಮ ಮನಸ್ಸು ಒಂದು ಸ್ಥಿಮಿತದಲ್ಲಿ ಇದೆ ತಿಳಿದ ವಿಷಯವನ್ನು ನಾನು ಅದನ್ನ ಅನುಷ್ಠಾನ ಮಾಡ್ತಾ ಇದ್ದೀನಿ ಅಂದ್ರೆ ನಿಜವಾಗ್ಲು ನಮಗದೇ ಮೋಕ್ಷ ಅಂತ ಅನ್ನೋದು ಸತ್ಯವಾದ ಮಾತು ಅಲ್ವಾ ಅಂತ ಅನ್ನೋದು ಈಗ ನೆನ್ನೆಯ ಒಂದು ವಿಚಾರ ಸರಣಿಯನ್ನ ಸಂಕ್ಷಿಪ್ತವಾಗಿ ಕೆಲವು ಮಾತುಗಳಲ್ಲಿ ನೋಡಿ ನಾವು ಮುಂದಕ್ಕೆ ಹೋಗೋಣ ನಾನು ಆವಾಗ್ಲೇ ಹೇಳಿದ್ದೆ ಶ್ವೇತಾಶ್ವತ ರೋಪನಿಷತ್ತು ಅನ್ನೋದು ಅದರಲ್ಲಿ ಬರತಕ್ಕಂಥದ್ದು ಆ ಶಾಖೆಯ ಹೆಸರು ಮತ್ತೆ ಋಷಿಯ ಹೆಸರು ಶಂಕರರು ಇದಕ್ಕೆ ಶ್ವೇತಾಶ್ವತರ ಮಂತ್ರೋಪನಿಷತ್ತು ಅಂತ ಕೂಡ ಕರೆದಿದ್ದಾರೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಶ್ವೇತಾಶ್ವ ಅಂದ್ರೆ ಬಿಳಿಯ ಕುದುರೆಯುಳ್ಳವನು ಶ್ವೇತಾ ಪ್ಲಸ್ ಅಶ್ವತರ ಅಂತಂದ್ರೆ ಬಿಳಿಯ ಹೆಸರಗತ್ತೆಯುಳ್ಳವನು ಅಂತ ಕೂಡ ಅದು ಅರ್ಥ ಆಗತ್ತೆ ವೈದಿಕ ಕಾಲದಲ್ಲಿ ಬಿಳಿಯ ಕುದುರೆಗೆ ಎಷ್ಟು ಪ್ರಾಶಸ್ತ್ಯವಿತ್ತೋ ಅಷ್ಟೇ ಪ್ರಾಶಸ್ತ್ಯ ಈ ಒಂದು ಬಿಳಿಯ ಹೆಸರಗತ್ತೆಗೂ ಕೂಡ ಇತ್ತು ಅಂದರೆ ಬೆಲೆಯುಳ್ಳದ್ದಾಗಿತ್ತು ಅಂತಂದ್ಬಿಟ್ಟು ನಾನು ಹೇಳಿದೆ ಇದರಲ್ಲಿ ಬರತಕ್ಕಂತಹ ವಿಷಯ ಏನು ಅಂತ ಹೇಳಿದ್ರೆ ಬ್ರಹ್ಮವಾದಿಗಳು ಮತ್ತೆ ಬ್ರಹ್ಮ ಜ್ಞಾನಿಗಳು ಇಲ್ಲಿ ಬ್ರಹ್ಮಜ್ಞಾನಿ ಶ್ವೇತಾಶ್ವಥರ ಋಷಿ ಇಲ್ಲಿ ಬ್ರಹ್ಮವಾದಿಗಳು ಅಂತ ಅಂದರೆ ಬ್ರಹ್ಮದ ಬಗ್ಗೆ ಸಂಶಯವನ್ನು ಇಟ್ಟುಕೊಂಡು ಅನೇಕ ಶಾಸ್ತ್ರಗಳ ಅಧ್ಯಯನದಲ್ಲಿ ಹಲವಾರು ವಿಷಯಗಳಿಂದ ಭ್ರಮೆಗೊಂಡು ಅದನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಳ್ಬೇಕು ಅನ್ನೋ ಜಿಜ್ಞಾಸು ಭಾವದಿಂದ ಸನ್ಯಾಸಿಗಳು ಇವನ ಹತ್ರ ಬಂದಿದ್ದಾರೆ ಈ ರೀತಿ ನಮಗೆ ಸಂಶಯಗಳು ಉದ್ಭವವಾಗಿದೆ ಇದನ್ನ ದಯಮಾಡಿ ನೀವು ನಿವಾರಿಸಿ ಅಂತ ಸೊ ಇವನು ತನ್ನ ತಪ ಪ್ರಭಾವದಿಂದಲೂ ದೇವತಾ ಪ್ರಸಾದದಿಂದಲೂ ಬ್ರಹ್ಮ ಜ್ಞಾನವನ್ನು ಪಡ್ಕೊಂಡು ಪರಮ ಪವಿತ್ರವಾದ ಋಷಿಗಳಿಗೆ ಹಿತವಾಗಿರತಕ್ಕಂತಹ ಆ ಬ್ರಹ್ಮದ ಬಗ್ಗೆ ಇವನು ಉಪದೇಶವನ್ನು ಮಾಡ್ತಾನೆ ಇವರು ಚರ್ಚೆ ಮಾಡತಕ್ಕಂತಹ ವಿಷಯ ಈ ಒಂದು ಜಗತ್ತಿನ ಸೃಷ್ಟಿಗೆ ಬ್ರಹ್ಮವು ಕಾರಣವೇ ಅಥವಾ ಬೇರೆ ಇನ್ಯಾವುದಾದರೂ ಕಾರಣಗಳು ನಿಶ್ಚಯಿಸಲ್ಪಟ್ಟಿದೆಯೋ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಗುರು ಶಿಷ್ಯರ ಒಂದು ಸಂವಾದವೇ ಇದಾಗಿದೆ ಅಂತ ನಾವು ಹೇಳಬಹುದು ಈ ಉಪನಿಷತ್ತಿನ ಒಂದು ಕಥಾಭಾಗ ಅಂತ ಹೇಳಬಹುದು ಎಲ್ಲರಿಗೂ ತಿಳಿದಂತೆಯೇ ಈ ಒಂದು ಸೃಷ್ಟಿ ಪ್ರಪಂಚಕ್ಕೆ ಅಂದರೆ ಕಾರ್ಯಕ್ಕೆ ಕಾರಣ ಬ್ರಹ್ಮ ಅದು ಅಧಿಷ್ಠಾನ ಅಂತ ಅನ್ನೋದನ್ನು ನಾನು ಹೇಳಿದೆ ಅದು ಈ ಉಪನಿಷತ್ತಿನಲ್ಲಿ ನಾಲ್ಕು ವಿಶೇಷಗಳಿಂದ ಕೂಡಿದೆ ಒಂದು ಏನು ಅಂತಂದ್ರೆ ಪರಮಾತ್ಮನನ್ನು ಸಾಕಾರ ರೂಪದ ದೇವತಾ ಹೆಸರಿನಿಂದ ಕರೆದಿರೋದು ಎರಡನೆಯದು ಉಪಾಸನೆಯ ಹೆಸರಿನಲ್ಲಿ ಭಕ್ತಿಯೇ ಪ್ರಧಾನವಾಗಿರುವುದು ಮೂರನೇದು ಆ ಒಂದು ಭಗವಂತನ ಮೂರ್ತಿತ್ವಕ್ಕೆ ಆ ಪ್ರಮುಖತೆಯನ್ನು ಕೊಟ್ಟಿರೋದಾಗಿದೆ ಹಾಗೂ ನಾಲ್ಕನೆಯದಾಗಿ ಈ ಒಂದು ಬ್ರಹ್ಮವೇ ಒಂದು ಜ್ಞಾನ ಶಕ್ತಿಯ ರೂಪದಲ್ಲಿ ಕಾರಣೀಭೂತವಾಗಿದೆ ಅಂತ ಆದ್ದರಿಂದ ಕಾರ್ಯಕ್ಕೂ ಕಾರಣಕ್ಕೂ ಕೂಡ ಒಂದೇ ಆಗಿರತಕ್ಕಂತಹ ಆ ಬ್ರಹ್ಮವನ್ನು ಸಾಕ್ಷಾತ್ಕರಿಸಿಕೊಂಡರೆ ಜನ್ಮಾಂತರದ ಕರ್ಮಗಳೆಲ್ಲ ನಶಿಸಿ ಹೋಗುತ್ತೆ ಅಂತ ಅನ್ನೋದು ಸತ್ಯ ಇಲ್ಲಿ ಬ್ರಹ್ಮವು ನಿಮಿತ್ತ ಕಾರಣವೂ ಉಪಾದಾನ ಕಾರಣವೂ ಕೂಡ ಆಗಿದೆ ಅಂತ ಹೇಳ್ತಿದ್ದಾರೆ ಏನು ನಿಮಿತ್ತ ಕಾರಣ ಉಪಾದಾನ ಕಾರಣ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಒಂದು ಮಣ್ಣಿನ ಮಡಿಕೆ ಇದೆ ಈ ಮಣ್ಣಿನ ಮಡಿಕೆಗೆ ನಿಮಿತ್ತ ಮಣ್ಣು ಉಪಾದಾನ ಕಾರಣ ಯಾವುದು ಅಂತ ಹೇಳಿದ್ರೆ ಕುಂಬಾರ ಯಾಕೆಂದ್ರೆ ಅಲ್ಲಿ ಮಣ್ಣಿದೆ ಮಣ್ಣಿದ್ ಮಾತ್ರಕ್ಕೆ ಮೂಲ ವಸ್ತು ಇದ್ ಮಾತ್ರಕ್ಕೆ ಆ ಅದನ್ನ ಯಾವ್ದಾದ್ರು ಒಂದು ಶೇಪ್ನಲ್ಲಿ ತರಬೇಕು ಅಂದ್ರೆ ಅದಕ್ಕೊಬ್ಬ ವ್ಯಕ್ತಿ ಬೇಕು ಆ ಮಡಿಕೆ ಮಾಡೋ ಕುಂಬಾರ ಅಂತ ಕರಿತೀವಿ ಇಲ್ಲಿ ನಿಮಿತ್ತ ಹಾಗೂ ಉಪಾದಾನ ಕಾರಣ ಈ ಕಾರ್ಯ ಪ್ರಪಂಚದಲ್ಲಿ ಬೇರೆ ಬೇರೆ ಆಗಿದೆ ಅದೇ ಈಗ ಬ್ರಹ್ಮದ ವಿಷಯ ತಗೊಂಡ್ರೆ ನಿಮಿತ್ತ ಕಾರಣವೂ ಬ್ರಹ್ಮವೇ ಯಾಕೆಂದ್ರೆ ಅದು ಕಾರಣೀಭೂತವಾಗಿದೆ ಮತ್ತೆ ಅದು ಕಾರ್ಯವನ್ನೆಸಿಗಿದೆ ಪ್ರಪಂಚದ ಸೃಷ್ಟಿಯಾಗಿದೆ ಅದು ಉಪಾದಾನ ಕಾರಣವೂ ಅದೇ ಆದ್ದರಿಂದ ಬ್ರಹ್ಮವು ನಿಮಿತ್ತವೂ ಉಪಾದಾನ ಕಾರಣವೂ ಕೂಡ ಆಗಿದೆ ಅಂತ ಹೇಳ್ಬೋದು ಇದೇ ರೀತಿ ಅನೇಕ ವಿಷಯಗಳನ್ನು ನಾವು ಪ್ರಸ್ತುತ ನಿನ್ನೆ ಪಡಿಸಿ ವಿಸ್ತಾರವಾಗಿ ಹೇಳ್ತಾ ಬಂದ್ವಿ ಒಟ್ಟಿನಲ್ಲಿ ಆ ಮೊದಲನೆಯ ಒಂದು ಶ್ಲೋಕವನ್ನು ನಾವು ನೋಡಬೇಕಾಗಿದೆ ಅದರಲ್ಲೂ ಕೂಡ ನಾವು ಅನೇಕ ಅರ್ಥಗಳನ್ನು ಹೇಳಿದ್ದೀವಿ ಸೊ ಆ ಒಂದು ಶ್ಲೋಕ ಓದಿ ಅದರ ಜಿಸ್ಟ್ ಹೇಳಿ ನಾವು ಮುಂದಿನ ಅದಕ್ಕೆ ಪಾದಾರ್ಪಣವನ್ನು ನಾವು ಮಾಡೋಣ ಅಂತ ಅಂದ್ಬಿಟ್ಟು ಮೊದಲನೆಯ ಒಂದು ಶ್ಲೋಕ ಇಲ್ಲಿ ಕೇಳ್ತಾ ಇದ್ದಾರೆ ಆ ಈ ಜಗತ್ತಿಗೆ ಕಾರಣ ಯಾವುದು ಬ್ರಹ್ಮವೇ ಅಂತ ಅಂದ್ಬಿಟ್ಟು ಅದನ್ನು ನಾವು ಹೇಳಿದ್ವಿ ಬ್ರಹ್ಮವಾದಿನೋ ವದಂತಿ ಅಂತ ಅಂದ್ಬಿಟ್ಟು ಅಂದ್ರೆ ಬ್ರಹ್ಮವಾದಿಗಳು ಅಂದ್ರೆ ಇನ್ನು ಬ್ರಹ್ಮ ಜ್ಞಾನದ ಪ್ರಾಪ್ತಿತ್ವ ಆಗಿಲ್ಲ ಅವರಿಗೆ ಅವರು ಮಾಡ್ಕೊಳ್ಳೋದ್ರಲ್ಲಿ ಅಪೇಕ್ಷೆಯನ್ನು ಹೊಂದಿದವರಾಗಿದ್ದಾರೆ ಆ ರೀತಿ ಅಪೇಕ್ಷೆಯನ್ನು ಹೊಂದಿರಬೇಕಾದರೆ ಅವರ ಸಂಶಯಗಳು ನಿವಾರಣೆಯಾಗಬೇಕು ಸಂಶಯ ನಿವಾರಿಸಿದರೆ ಅವರಿಗೂ ಪ್ರಾಪ್ತಿತ್ವ ಉಂಟಾಗತ್ತೆ ಆದ್ದರಿಂದ ನಿವಾರಣೆಗಾಗಿ ಪ್ರಾಪ್ತಿಯನ್ನು ಮಾಡಿಕೊಂಡಿರುವವನ ಬಳಿ ಬಂದು ಅದನ್ನೆಲ್ಲ ತೋಡ್ಕೊತಾ ಇದ್ದಾರೆ ಈ ತರ ಸಂಶಯಗಳಿದೆ ಅಂತ ಅಂದ್ಬಿಟ್ಟು ಅದನ್ನ ನಾವು ನೋಡೋಣ ಒಂದ್ಸತಿ ಕಿಂ ಕಾರಣ ಬ್ರಹ್ಮಕುತಸ್ಮ ಜಾತಾ ಜೀವಾಮಕೇನ ಕ್ವಚ ಸಂಪ್ರತಿಷ್ಠಾ ಅರಿಷ್ಟಿತ ಕೇನ ಸುಖರೇಶು ವರ್ತಾಮಯೇ ಬ್ರಹ್ಮವಿದೋ ವ್ಯವಸ್ಥಾ ಅಂದ್ರೆ ಇದನ್ನ ನಾನು ಮೊದ್ಲೇ ಹೇಳ್ದಂಗೆ ನಾವು ಯಾರು ಎಲ್ಲಿಂದ ಬಂದಿದ್ದೀವಿ ಎಷ್ಟು ಕಾಲ ಬದುಕಿರ್ತೀವಿ ಬದುಕಿದ ನಂತರ ಈ ದೇಹ ಎಲ್ಲಿಗೆ ಹೋಗ್ತೀವಿ ಮತ್ತೆ ಮತ್ತೆ ಹುಟ್ಟಿ ಬರ್ತೀವಲ್ಲ ಇದಕ್ಕೆ ಕಾರಣ ಯಾವುದು ಈ ಜಗತ್ತಿನ ಸೃಷ್ಟಿಗೆ ಹಿಂದೆ ಇರತಕ್ಕಂತ ವಸ್ತು ಯಾವುದು ಅಂತ ಅಂದ್ಬಿಟ್ಟು ಎಲ್ಲ ಕೂಲಂಕುಶವಾಗಿ ಹೇಳ್ತಾ ಇದ್ದಾರೆ ಸೊ ಇವಾಗ ಜನನ ಮರಣ ಜನನ ಅಂದ್ರೆ ಎಲ್ಲಿಗೂ ಗೊತ್ತಿದೆ ಹುಟ್ಟೋದು ಮರಣ ಅಂದ್ರೆ ಸಾಯೋದು ಅಂತನ್ಬಿಟ್ಟು ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದುವುದೇ ಮರಣ ಇಲ್ಲ ಇನ್ನೊಂದು ರೀತಿ ಹೋಗು ಹೇಳ್ಬೋದು ಜೀವಾತ್ಮನು ಈ ಶರೀರದಿಂದ ಬಿಡುಗಡೆ ಹೊಂದುವುದೇ ಮರಣ ಅಂತ ಪುನಃ ಜೀವಾತ್ಮನು ಶರೀರವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದೇ ಜನನ ಅಂತ ಹೇಳ್ಬೋದು ಈ ರೀತಿ ಎಂಟ್ರಿ ಎಕ್ಸಿಟ್ ಎಂಟ್ರಿ ಎಕ್ಸಿಟ್ ಈ ರೀತಿಯ ಮಾಡ್ತಾ ಇರೋದೇ ಸಂಸಾರ ಚಕ್ರ ಅಂತನ್ಬಿಟ್ಟು ಹೇಳ್ತಾರೆ ಎಲ್ಲಿಂದ ಕುತಸ್ಮ ಜಾತ ಎಲ್ಲಿಂದ ಬಂದ್ಬೋದಕ್ಕೂ ಹೇಳಿದ್ವಿ ತಂದೆ ತಾಯಿಗಳಿಂದ ಅಂದ್ರೆ ಅವ್ರೆಲ್ಲಿಂದ ಬಂದ್ರು ಅವ್ರ ತಂದೆ ತಾಯಿಗಳಿಂದ ಹೀಗೆ ಹಿಂದಕ್ಕೆ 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 ಹೋಗ್ತಾ ಹೋದ್ರು ಯಾವುದೋ ಒಂದು ಮೂಲ ವಸ್ತು ಇದೆಯಲ್ಲವೇ ಆ ಮೂಲ ವಸ್ತುವಿಗೆ ಸಾಕಾರ ರೂಪವಿಲ್ಲ ನಿರಾಕಾರ ನಿರ್ಗುಣ ನಿರ್ವಿಶೇಷತೆಯಿಂದ ಕೂಡಿರತಕ್ಕಂತಹ ಅಪಾರವಾದ ಜ್ಞಾನ ಮತ್ತು ಶಕ್ತಿ ಉಳ್ಳತಕ್ಕಂತಹ ಆ ಒಂದು ತತ್ವ ಇದೆಯಲ್ಲ ಅರ್ಥಾತ್ ಸರ್ವಾತ್ಮಕವಾಗಿರತಕ್ಕಂತಹ ಸರ್ವಕಾಲದಲ್ಲೂ ಇರತಕ್ಕಂತಹ ಆ ಆತ್ಮ ಪರಮ ಆತ್ಮ ಅದೇ ಪರಬ್ರಹ್ಮ ಅದೇ ಕಾರಣೀಭೂತವಾಗಿದೆ ಅಂತ ಕೂಡ ನಾವು ಹೇಳಿದ್ವಿ ಮತ್ತೆ ನಮಗೆ ಯಾಕೆ ಕಷ್ಟ ಸುಖ ಅಂತ ಅನ್ನೋದು ಬರುತ್ತೆ ಕಷ್ಟ ಅಂದ್ರೆ ದುಃಖ ವೇದನೆ ಸಂಕಟ ತೊಂದರೆ ಏನೋ ಪಿರಿಪಿರಿ ಯಾವಾಗ್ಲೂನು ಕೂಡ ಸೊ ಇದೆಲ್ಲ ಸೇರಿ ಒಂದೇ ಪದ ಹೇಳಿದಾರ ದುಃಖ ಅಂತ ಯಾಕೆ ಬರುತ್ತೆ ಅಂದ್ರೆ ಜನ್ಮಾಂತರದಲ್ಲಿ ನಾವು ಮಾಡಿದ ಕರ್ಮ ಆ ಕರ್ಮಕ್ಕೆ ಫಲವನ್ನು ಭಗವಂತ ಇಟ್ಟೇ ಇದ್ದಾನೆ ಈ ರೀತಿಯ ಮಾನವ ಜನ್ಮ ಬಂದಾಗ ನಾವು ಅದನ್ನ ಪ್ರಾರಬ್ಧ ರೂಪದಲ್ಲಿ ಅನುಭವಿಸಲೇಬೇಕು ಮತ್ತೆ ಹೊಸ ಹೊಸ ಕರ್ಮಗಳನ್ನು ನಾವು ವಿವೇಕಾತ್ಮ ಬುದ್ಧಿಯಿಂದ ಮಾಡಬೇಕು ಯಾರೇ ಆಗಿರಲಿ ಇಲ್ಲಿ ಅಂತಸ್ತಿನ ಭೇದವಿಲ್ಲ ಲಿಂಗ ಭೇದವಿಲ್ಲ ವಯೋಭೇದವಿಲ್ಲ ಪ್ರತಿಯೊಬ್ಬರೂ ಕೂಡ ಮಾಡಿದ ಕರ್ಮಕ್ಕೆ ಫಲವನ್ನು ಅನುಭವಿಸುವುದಕ್ಕಾಗಿಯೇ ಈ ಶರೀರವನ್ನು ತಗೊಂಡು ನಾವು ಬಂದಿದ್ದೀವಿ ಅನುಭವಿಸಿಯೇ ತೀರಬೇಕು ಅಂತ ಹೇಳಿದ್ವಿ ಆಮೇಲೆ ಕರ್ಮ ಕಳೆದ ಮೇಲೆ ಆ ಜೀವನ ಸಮಾಪ್ತಿಯಾಗುತ್ತೆ ಜೀವನ ಜೀವ ಸಮಾಪ್ತಿ ಹೊಂದುತ್ತೆ ಅಂತ ಹೇಳಿದೀವಿ ನಿನ್ನೆ ಒಂದು ವಿಷಯ ಬಂದು ಮುಕ್ತಿ ಸಿಗಲ್ಲ ಮುಕ್ತಿ ಸಿಗ್ಬೇಕಾದ್ರೆ ಯಾವಾಗ ಯಾರಾದರೂ ಸತ್ತರೆ ನಾವು ಹೇಳ್ತೀವಿ ಭೂಮಿ ಋಣ ತೀರ್ಥೋ ಅದಕ್ಕೆ ಅವ್ರು ಹೋದ್ರು ಅಂತೀವಿ ಸಾಮಾನ್ಯವಾದ ಮಾತು ಅವರು ಇಲ್ಲಿ ಅನುಭವಿಸಬೇಕಾಗಿರತಕ್ಕಂತಹ ಕರ್ಮ ಶೇಷಗಳು ಸಮಾಪ್ತಿಯಾಯ್ತು ಅದಕ್ಕೆ ಹೋದ್ರು ಅಂತ ಆತರನು ಕೂಡ ಹೇಳ್ತೀವಿ ಆದ್ರೆ ಶಂಕರರ ಪ್ರಕಾರ ಆ ಜನ್ಮ ಆ ಜನ್ಮ ಮುಗಿತಷ್ಟೇ ಆ ಶರೀರ ಬಿಟ್ಟರಷ್ಟೇ ಹೊರತು ಅವನಿಗೆ ಮುಕ್ತಿ ಸಿಕ್ಕಿಲ್ಲ ಮುಕ್ತಿ ಸಿಗಬೇಕಾದ್ರೆ ವಾಸನೆಗಳು ಕ್ಷಯವಾಗಬೇಕು ವಾಸನಾ ಸಂಸ್ಕಾರ ಅನ್ನೋದು ಸಂಪೂರ್ಣವಾಗಿ ಖಾಲಿಯಾದಾಗ ಮಾತ್ರ ಜೀವಿಯ ಜೀವಕ್ಕೆ ಮುಕ್ತಿ ಮೋಕ್ಷ ಇಲ್ಲ ಅಂತ ಹೇಳಿದ್ರೆ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಅಂತ ಈ ರೀತಿ ನಾವು ಹೇಳಿದ್ವಿ ಶ್ವೇತಾಶ್ವತರ ಉಪನಿಷತ್ತಿನ ಜಿಸ್ಟ್ ಇಸ್ ಈಕ್ವಲ್ ಟು ಏನಪ್ಪ ಅಂತ ಹೇಳಿದ್ರೆ ಈ ಜಗತ್ತಿಗೆ ಕಾರಣೀಭೂತವಾದು ಯಾವುದು ಅನ್ನತಕ್ಕಂತಹ ಒಂದು ಭ್ರಮಾತ್ಮಕವಾದ ಸಂಶಯಗಳೊಡನೆ ಚರ್ಚೆ ನಡೀತಾ ಇದೆ ಗುರು ಶಿಷ್ಯರ ಒಂದು ಸಂವಾದ ಈ ಶ್ವೇತಾಶ್ವಥರ ಋಷಿಯು ಅವರಿಗೆ ಬ್ರಹ್ಮೋಪದೇಶವನ್ನು ಮಾಡ್ತಾನೆ ಅಂದ್ರೆ ಬ್ರಹ್ಮ ಜ್ಞಾನದ ಉಪದೇಶವನ್ನು ಮಾಡ್ತಾನೆ ಅಂತ ಅನ್ನೋದು ಇದಿಷ್ಟು ನಾವು ಹೇಳಿದ್ವಿ ಇದನ್ನು ಯಾವತ್ತೂ ಮರೆಯಕೂಡ್ದು ಇದು ತುಂಬಾ ಚೆನ್ನಾಗಿದೆ ಪ್ರಾರಂಭಿಕವಾಗಿ ವಿಷಯವನ್ನು ನಾವು ತಿಳ್ಕೊಳ್ಬೇಕು ಉಪನಿಷತ್ತಿನ ಬಗ್ಗೆ ಈ ಒಂದು ಪ್ರಪಂಚದ ಬಗ್ಗೆ ಅನ್ನೋರಿಗೆ ಬಹಳ ಸಹಕಾರಿಯಾಗಿದೆ ವೆರಿ ವೆರಿ ಇಂಟ್ರೆಸ್ಟಿಂಗ್ ಅದರಿಂದ ಯಾವುದನ್ನು ಕೂಡ ಮರಿಬಾರದು ಅಂತ ಅನ್ನೋದು ನಮ್ಮ ಒಂದು ನಿವೇದ ಈಗ ಈ ಋಷಿ ಮುನಿಗಳೆಲ್ಲ ಅದೇ ಈ ಸನ್ಯಾಸಿಗಳು ಅತ್ಯಾಶ್ರಮಿಗಳು ಅಂದ್ರೆ ಆಶ್ರಮದ ಸಮೀಪದಲ್ಲಿ ವಾಸ ಮಾಡ್ತಾ ಇರೋರು ಕೇಳ್ತಾ ಇದ್ದಾರೆ ವಿಷಯವು ಯಾವುದು ಬ್ರಹ್ಮವಿದ್ಯೆ ಅದರಿಂದ ಪ್ರಯೋಜನ ಏನು ಮೋಕ್ಷ ಪ್ರಾಪ್ತಿ ಅಧಿಕಾರಿ ಯಾರು ಮೋಕ್ಷವನ್ನು ಬಯಸತಕ್ಕಂತಹವನು ಅವನೇ ಅಧಿಕಾರಿ ಅಂತಂದನು ಸೊ ಇದಿಷ್ಟು ವಿಷಯಗಳಿಂದ ಇವರು ಚರ್ಚೆ ಮಾಡ್ತಾ ಇದ್ದಾರೆ ಯಾರಿಗೂ ಸಮಂಜಸವಾಗಿಲ್ಲ ಅವರವರ ಮನೋಬುದ್ಧಿಗಳು ಒಪ್ಪಿಲ್ಲ ಅದು ಅಲ್ಲದೇನೆ ಅವರಲ್ಲಿ ಒಗ್ಗಟ್ಟಿದೆ ಇದನ್ನೊಂದು ನಾವು ಹೇಳಲೇಬೇಕು ಯಾವ್ದಾದ್ರು ಒಂದು ಒಂದು ಜನ ಕೂತಿದ್ದಾರೆ ಒಂದು ವಿಷಯ ತಗೊಂಡು ಚರ್ಚೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರಲ್ಲಿ ಭೇದ ಬುದ್ಧಿ ಇರಕೂಡುದು ಅಸೂಯಾಭಾವ ಇರಕೂಡುದು ಮತ್ತೆ ನಾನೇ ಹೆಚ್ಚು ತಿಳಿದವನು ಅನ್ನತಕ್ಕಂತಹ ಗರ್ವ ಭಾವ ಇರಕೂಡುದು ಸೊ ಇದೆಲ್ಲೂ ಕೂಡ ಚರ್ಚೆ ಮಾಡ್ತಿರೋರಲ್ಲಿ ಸಾಮಾನ್ಯವಾಗಿ ಹೇಳ್ತಿರೋದು ಇದ್ದೇ ಇರುತ್ತೆ ಯಾಕೆ ಅಂತಂದ್ರೆ ಅಲ್ಲಿ ಇನ್ನೊಬ್ಬರಿಗಿಂತ ನಾನು ಹೆಚ್ಚು ಅಂತ ತೋರಿಸ್ಕೊಳ್ಳೋದೇ ಪ್ರತಿಷ್ಠೆ ಆಗಿರುತ್ತೆ ಅಲ್ಲಿ ಯಾವ ವಿಷಯ ಹಿಡಿದಿದ್ದಾರೆ ಅದ್ರ ಬಗ್ಗೆ ಹೇಳಬೇಕು ಅನ್ನೋದು ಮರ್ತು ಹೋಗಿ ಟ್ರ್ಯಾಕ್ ಎಲ್ಲ ಹೋಗ್ಬಿಡುತ್ತೆ ಅಂದ್ರೆ ಅಲ್ಲಿ ಪ್ರತಿಯೊಬ್ಬರು ತನ್ನ ತನ್ನ ಹಿರಿಮೆ ಗರಿಮೆ ತೋರಿಸ್ಕೊಳ್ಬೇಕು ಅನ್ನೋದೇ ಇರುತ್ತೆ ಆದರೆ ಇವರಲ್ಲಿ ಹಾಗಲ್ಲ ಇವರೆಲ್ಲ ಅಂತಃಕರಣ ಶುದ್ಧಿಯನ್ನು ಹೊಂದಿದವರು ಚಿತ್ತ ಶುದ್ಧಿಯನ್ನು ಪಡೆದುಕೊಂಡವರು ಚಿತ್ತ ಶುದ್ಧಿ ಅದೆಲ್ಲ ಹೆಂಗ್ ಬಿಟ್ಟು ಓಕೆ ಆನ್ಸರ್ ಏನೋ ಸ್ವಲ್ಪ ಪರವಾಗಿಲ್ಲ ಸರಿಗಿದೆ ಆದರೆ ಭಗವಂತನಿಗೆ ಹತ್ರ ಆಗ್ಬೇಕು ಆಮೇಲೆ ಕಾಮ ಕ್ರೋಧಗಳನ್ನೆಲ್ಲ ಬಿಡಬೇಕು ಅಂದ್ರೆ ಅದೆಲ್ಲ ಹೆಂಗ್ ಬಿಟ್ಟೋಗ್ಬಿಡುತ್ತೆ ಹೌದು ಭಗವದ್ ಉಪಾಸನೆಯಿಂದ ಅದು ಸ್ವಲ್ಪ ಶುದ್ಧಿ ಆಗುತ್ತೆ ಯಾಕೆಂದ್ರೆ ಭಗವಂತನೇ ಸಾಕಾರ ರೂಪದಲ್ಲಿ ಇರ್ಬೋದು ನಮಗದೇ ಬೇಕು ಭಗವಂತನಲ್ಲಿ ನಂಬಿಕೆ ಇರಬೇಕು ಮತ್ತೆ ವೇದಗಳಲ್ಲಿ ನಂಬಿಕೆ ಶಾಸ್ತ್ರಗಳಲ್ಲಿ ವಿಶ್ವಾಸ ಗುರುವಿನ ಉಪದೇಶದಲ್ಲಿ ನಾವು ನಂಬಿಕೆ ಗುರು ಹಿರಿಯರಲ್ಲಿ ವಿಧೇಯತೆ ಸೊ ಈ ತರ ಎಲ್ಲ ಇಡ್ತಾ ಬಂದು ಸಾಮಾನ್ಯವಾಗಿ ಭಗವದ್ ಉಪಾಸನೆ ಅಂದ್ರೆ ಏನು ಕರ್ಮಕಾಂಡ ಬರುತ್ತೆ ಹೋಮ ಹವನ ಯಾಗ ಯಜ್ಞಾದಿಗಳು ತಪಗಳು ಸ್ತೋತ್ರ ಪಾರಾಯಣಗಳು ವ್ರತಕಥೆಗಳು ಹಬ್ಬ ಹರಿದಿನಗಳು ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸ್ವಲ್ಪವೂ ಕೂಡ ಅಹಂಕಾರವಿಲ್ಲದೆ ಭಗವಂತನಲ್ಲೇ ಮನಸ್ಸಿಟ್ಟು ಏಕಾಗ್ರ ಚಿತ್ತದಿಂದ ಮಾಡಿದಾಗ ಭಗವಂತನೆಷ್ಟು ಹಿರಿಯ ನಾನೆಷ್ಟು ಅಲ್ಪ ಸುಮ್ಮನೆ ಏನೂ ಇಲ್ಲದಕ್ಕೆ ಅವನಿಂದನೇ ಪಡ್ಕೊಂಡಿದ್ದಕ್ಕೆ ಅಷ್ಟು ಜಂಬ ಪಡ್ತಾ ಅಹಂಕಾರ ಪಡ್ತೀವಲ್ಲ ಅನ್ನೋತಕ್ಕಂತಹ ಮನೋಭಾವ ನಾಶ ಆಗ್ತಾ ಬರುತ್ತೆ ಆ ಭೂಮದಲ್ಲಿ ದೃಢಾತ್ಮಕವಾದ ವಿಶ್ವಾಸ ಬರುತ್ತೆ ಆವಾಗ ಮನಸ್ಸಿನಲ್ಲಿರತಕ್ಕಂತಹ ಕಲ್ಮಶಗಳು ಹೇಳಿದ್ರಲ್ಲ ಎಲ್ಲ ಆ ಅರಿಷಡ್ವರ್ಗಗಳು ತ್ರಿಗುಣಗಳು ಅಜ್ಞಾನ ಅಹಂಕಾರಗಳು ದ್ವಂದ್ವಗಳು ಎಲ್ಲ ತೊಲಗಿ ಹೋಗಿ ಏಕಾಗ್ರತೆ ಬರುತ್ತೆ ಆಗ ಚಿತ್ತು ಶುದ್ಧಿ ಆಗತ್ತೆ ಅಂದ್ರೆ ಚಿತ್ತುವೆಂಬ ಪಾತ್ರೆ ಖಾಲಿಯಾದಾಗ ಭಗವಂತನ ಎಂಟ್ರಿ ಆವಾಗ ಶುರುವಾಗತ್ತೆ ಆವಾಗ ಆಧ್ಯಾತ್ಮಿಕದಲ್ಲಿ ವಿಷಯಗಳಲ್ಲಿ ನಾವು ಆಸಕ್ತಿ ಉಳ್ಳವರಾಗಿ ಅದ್ರ ಬಗ್ಗೆ ತಿಳ್ಕೊಳಕ್ ಹೋಗ್ತೀವಿ ಹೊಳೆ ಮೆತ್ತಿದ ಪಾತ್ರೆನಲ್ಲೇನೇನೇ ಹೊಸ ಹೊಸ ಪದಾರ್ಥ ಹಾಕಿಸ್ಕೊಳ್ಳಕ್ಕೆ ಯಾರಿಗ ಮನಸ್ ಬರತ್ತೆ ಯಾರಿಗೂ ಮನಸ್ಸು ಬರಲ್ಲ ಮೊದ್ಲು ಹೋಗಿ ಪಾತ್ರೆ ತೊಳ್ಕೊಂಡ್ ಬಾ ಆಮೇಲೆ ಇದನ್ನ ಹಾಕ್ತೀನಿ ಇಲ್ಲದಿದ್ರೆ ಇದು ಅದ್ರ ಜೊತೆ ಮಿಕ್ಸ್ ಆಗಿ ಕೆಟ್ಟ ಹೋಗುತ್ತೆ ಅಂತೀವಿ ಆದರೆ ಅದು ಎದುರಿಗೆ ಕಣ್ಣಿಗೆ ಕಾಣೋ ಪಾತ್ರೆ ಆಯ್ತು ಮನಸ್ಸಿನ ಪಾತ್ರೆ ಮೆತ್ತಿದ್ರೆ ಮೆತ್ಕೊಳ್ಳಿ ಇರಲಿ ಸ್ವಲ್ಪ ನಾನು ಇದನ್ನ ತುಂಬಿಸ್ಕೋತೀನಿ ಅವೆಲ್ಲ ಹೇಗೋ ಆಮೇಲೆ ಕ್ಲಿಯರ್ ಅಪ್ ಮಾಡ್ಕೋತೀನಿ ಅನ್ನೋ ಧೋರಣೆ ನಮ್ದಾಗಿರತ್ತೆ ಆದ್ರಿಂದ ಇದು ಬರಿ ಕೇಳೋಕ್ಕಷ್ಟೇ ಸೀಮಿತವಾಗಿ ಆಚರಣೆಯಲ್ಲಿ ತರೋದಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ ಆದ್ರೆ ಈ ಋಷಿ ಮುನಿಗಳು ಹಾಗಲ್ಲ ವೈದಿಕ ಕರ್ಮಗಳನ್ನು ಮಾಡಿ ಪರಿಶುದ್ಧಗೊಂಡವರು ತಮ್ಮಲ್ಲಿ ಏನು ಚಿಂತನೆಗಳು ಉದ್ಭವಿಸುತ್ತೆ ತಮ್ಮೊಳಗೆ ಇಟ್ಕೊಳ್ಳಲ್ಲ ಅದನ್ನ ನಾಲ್ಕು ಜನಕ್ಕೆ ಹಂಚಬೇಕು ಅನ್ನೋ ಅಭಿಲಾಷೆಯುಳ್ಳವರಾಗಿರ್ತಾರೆ ಬೇರೆ ಯಾರಿಗಾರು ಏನಾದ್ರು ಗೊತ್ತಾದ್ರೆ ಅಯ್ಯೋ ಇದನ್ನ ಬಾಯಿ ಬಿಟ್ಟು ಹೇಳ್ಕೊಂಬಿಟ್ರೆ ಅವ್ರ ಇದನ್ನ ತಿಳ್ಕೊಂಡ್ ಬೇರೆ ಅವ್ರಿಗೆ ಹೇಳ್ಬಿಟ್ಟು ಅವರೇ ಗ್ರೇಟ್ ಅನ್ನಿಸ್ಕೊಂಬಿಟ್ರೆ ಅನ್ನತಕ್ಕಂತಹ ಒಂದು ಸಂಕುಚಿತ ಮನೋಭಾವ ಇರುತ್ತೆ ಜೀವಿಗಳಲ್ಲಾದ್ರೆ ಅದರಲ್ಲೂ ಈಗಿನ ಕಾಲದಲ್ಲಾದ್ರೆ ಆದ್ರೆ ಆವಾಗ ಆ ಥರ ಇರ್ತಿರ್ಲಿಲ್ಲ ಈ ರೀತಿ ವಿಶಾಲ ಮನೋಭಾವ ಉಳ್ಳವರು ಹೃದಯ ಉಳ್ಳವರು ಚಿತ್ತ ಶುದ್ಧಿಯನ್ನು ಮಾಡಿಕೊಂಡವರು ಆಗಿರತಕ್ಕಂತಹ ಈ ಎಲ್ಲಾ ಸನ್ಯಾಸಿಗಳು ಕೂಡ ನಿಗುರುವಿಗಳಾಗಿ ಆ ಬ್ರಹ್ಮ ಚಿಂತನೆಯನ್ನು ಮಾಡ್ತಾ ಪರಸ್ಪರ ಮಾತಾಡ್ಕೊಳ್ತಾ ಇದ್ದಾರೆ ಅದರಿಂದ ಇದು ಯಶಸ್ಸಿನ ಹಾದಿಯತ್ತನೆ ಹೋಗ್ತಾ ಇದೆ ಅಂತ ನಾವು ಕಾಣ್ಬೋದು ಕಡೆಗೆ ಡಿಸೈಡ್ ಮಾಡಿದ್ರು ಬ್ರಹ್ಮವೇ ಕಾರಣವೋ ಅಂತ ಅನ್ಬಿಟ್ಟು ಅಲ್ಲಿ ಕೂತಂತ ನಿಮ್ ನೀವ್ ಹ್ಯಾಕ್ ಕೂತಿದ್ದೀರೋ ಅಲ್ಲಿ ಸ್ವಲ್ಪ ಜನ ಹೇಳಿದ್ರು ಇಲ್ಲ ಇಲ್ಲ ಬ್ರಹ್ಮ ಕಾರಣವೋ ಹೌದು ಅಂತ ತೊಟ್ಟಕೊಂಡ್ರು ಕೂಡ ನನಗೊಂದು ಡೌಟ್ ಬರ್ತಾ ಇದೆ ಇದು ಭೂತವಾಗಿರಬಹುದೇ ಅಂತ ಯಾರೋ ಒಬ್ರು ಒಂದನ್ನ ಎತ್ತುತ್ತಾರೆ ವಿಷಯ ಆ ವಿಷಯ ಏನು ಅಂತ ನೋಡೋಣ ಎಲ್ಲದಕ್ಕೂ ಒಬ್ರು ಹೇಳಿದ್ರೆ ಒಪ್ಕೋಬೇಕು ಅಂತಿಲ್ಲ ಯಾಕೆಂದ್ರೆ ಅವರಲ್ಲಿ ತುಂಬಾ ಸಂಶಯಗಳು